ಆ ಪಾರ್ಟಿಲಿ ಒಂದು ಪರ್ಸೆಂಟ್ ದುಡ್ಡನ್ನು ನಾವು ಹೊಸ ವರ್ಷ ಮಾಡ್ತಾ ಒಳ್ಳೊಳ್ಳೆ ಕೆಲಸ ಮಾಡಿ ಮಾಡಿದರೆ ಈ ವರ್ಷ ನಾವು ಸೊಸೈಟಿಗೆ ಏನಾದ್ರು ಒಂದು ಕೊಡುಗೆ ಕೊಟ್ಟು ಈ ವರ್ಷನ ಎಂಡ್ ಮಾಡೋಣ ಅಂತ ನನ್ನ ಅಭಿಪ್ರಾಯ. ಸೊ ಈ ಕಾನ್ಸೆಪ್ಟ್ಸನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಹೊಸ ವರ್ಷ ಮಾಡಿದರೆ ಅದು ಧರ್ಮ ಆಧಾರಿತ ಹೊಸ ವರ್ಷ ಆಗ್ತದೆ. ನಾವೆಲ್ಲ ನಾಡ್ದು ಹೊಸ ವರ್ಷ ಮಾಡೋರಿದ್ದೀವಿ. ಹೊಸ ವರ್ಷಕ್ಕೆ ಧರ್ಮದ ಟಚಪ್ ಸಿಕ್ಕಿದರೆ ಹೇಗೆ, ಅಥವಾ ಧರ್ಮದ ಆಧಾರಿತವಾಗಿ ಹೊಸ ವರ್ಷ ಮಾಡಿದರೆ ಹೇಗೆ? ಸೊ ನಾನು ಧರ್ಮ ಅನ್ನೋ ವರ್ಡ್ಸಿಂದ ಶುರು ಮಾಡ್ತೀವಿ. ಧರ್ಮ ಅಂತ ಹೇಳಿದರೆ ದಯೆಯ ಮರ್ಮವನ್ನು ತಿಳಿಯೋದು ಧರ್ಮ ಅಲ್ವಾ? ಈ ದಯೆಯ ಮರ್ಮ ಏನಿದೆ ಅದನ್ನು ತಿಳಿಯೋದು ಧರ್ಮ. ಸೊ ನಾವು ಹೊಸ ವರ್ಷ ಮಾಡ್ತಾ ಒಳ್ಳೊಳ್ಳೆ ಕೆಲಸ ಮಾಡಿ ಮಾಡಿದರೆ ಆ ಹೊಸ ವರ್ಷಕ್ಕೆ ಅರ್ಥ ಬರುತ್ತೆ. ಹಾಗಂತ ಇವರು ಪಾರ್ಟಿ ಮಾಡಿದರು, ತಿರುಗಾಡಿದ್ರು, ಅದೆಲ್ಲ ಅವರ ಪರ್ಸ್ನಲ್ ವಿಚಾರ, ನಾನು ಅದನ್ನು ತಪ್ಪು ಅಂತ ಹೇಳಲಿಕ್ಕೆ ಹೋಗಲ್ಲ, ಅವರ ಪ್ರೈವಸಿಗೆ ಬಿಟ್ಟಿದ್ದು. ಆದರೆ ಈ ವರ್ಷ ನಾವು ಸೊಸೈಟಿಗೆ ಏನಾದ್ರು ಒಂದು ಕೊಡುಗೆ ಕೊಟ್ಟು ಈ ವರ್ಷನ ಎಂಡ್ ಮಾಡೋಣ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಆಶ್ರಮ ಒಂದಿಷ್ಟು ಕೆಲಸ ಮಾಡ್ತಿದೆ. ಒಂದು, ಜಗತ್ತಿಗೆ ಅಗತ್ಯ ಇರೋ ಐದು ವಸ್ತುಗಳು, ಫಂಡಮೆಂಟಲ್ ಬೇಸಿಕ್ಸ್ ಅಂತ. ಒಂದು ಮನೆ, ಇನ್ನೊಂದು ಅರಿವೆ ಬಟ್ಟೆ, ಇನ್ನೊಂದು ಅರಿವು ವಿದ್ಯೆ, ಇನ್ನೊಂದು ಆದಾಯ, ಇನ್ನೊಂದು ಆನಂದ. ಇನ್ನು ಐದು ಪಂಚಮಕಾರ. ಸೊ ಆಶ್ರಮ ಏನು ಮಾಡ್ತಿದೆ, ಈ ಸಲ ಒಂದು ಸ್ಕೂಲನ್ನು ದತ್ತು ತಗೊಂಡಿತ್ತು. ಸೊ ಆ ಸ್ಕೂಲಿಗೆ ಡೆಸ್ಕು ಬೆಂಚ್ ಕೊಡೋ ಮೂಲಕ ಫಿಲ್ಟ್ರ್ಗಳು, ನೀರು, ಗೌರ್ಮೆಂಟ್ ಸ್ಕೂಲ್ಸ್ ಅದು ಹಳ್ಳಿದು, ಅವರಿಗೆ ಆ ಕೆಂಪು ನೀರು ಕುಡಿಯೋದು ಬೇಡ ಮಳೆಗಾಲದಲ್ಲಿ ನಮ್ಮ ಹಾಗೆ, ಅವರಿಗೆ ಶುದ್ಧ ನೀರು ಸಿಗೋ ವ್ಯವಸ್ಥೆ ಮಾಡೋ ಮೂಲಕ ಒಂದು ಕಡೆ ಸೋಷಿಯಲ್ ಸರ್ವಿಸ್ ಆ ಥರ ಮಾಡ್ತಿದೆ. ಇನ್ನೊಂದು ನಮ್ಮೂರಿನ ಹಾಸ್ಪಿಟಲ್ಸು, ಸ್ಟೇಷನ್ಗಳು ಕ್ಲೀನ್ ಮಾಡಿ ಅಲ್ಲಿ ಗಾರ್ಡನಿಂಗ್ ಮಾಡಿಕೊಡೋ ಮೂಲಕ ನಮಗೆ, ಯಾಕಂದರೆ ನ್ಯಾಯಾಂಗಕ್ಕೆ ನಮ್ಮನ್ನು ಕಾವಲು ಕಾಯೋದು ಫಸ್ಟು ಕಾನೂನು. ಆ ಕಾನೂನನ್ನು ನಾವು ನೀಟಾಗಿಡಬೇಕಾದ ನಮ್ಮ ಕೆಲಸ ಅಲ್ವಾ? ಯಾಕೆ ಹೇಳಿದೆ ಅಂದರೆ, ನೀವು ಒಂದು ನೋಡ್ಬೋದು, ಶಾಲೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಇನ್ನೊಂದು ಹೆಸರಿದೆ, ಜ್ಞಾನ ದೇಗುಲ ಅಂತ. ಏನು ಹೇಳ್ತೀವಿ ಆ ಶಾಲೆಗೆ? ಜ್ಞಾನ ದೇಗುಲ. ಜ್ಞಾನ ದೇಗುಲ ಅಂದ್ರೇನು? ನಮಗೆ ಅರಿವನ್ನು ಮೂಡಿಸೋ ಜಾಗ, ಅಂದರೆ ನಾಗರಿಕತೆಯನ್ನು ಕಲಿಸೋ ಜಾಗ. ಅದಕ್ಕೆ ಅದನ್ನು ಜ್ಞಾನ ದೇಗುಲ. ಈ ದೇವಸ್ಥಾನಕ್ಕೆ ಹೋದರೆ ನಮಗೆ ತೀರ್ಥ ಪ್ರಸಾದ ಸಿಗುತ್ತೆ. ಆ ದೇವಸ್ಥಾನಕ್ಕೆ ಹೋದರೆ ತಲೆಯಲ್ಲಿ ಅಳಿಸದೇ ಇರೋ ಒಂದು ಧನ ಸಿಗ್ತದೆ, ಯಾವುದು? ವಿದ್ಯೆ. ಆ ವಿದ್ಯೆ ಹಿಡ್ಕೊಂಡು ನಾವೆಲ್ಲಿ ಬೇಕಾದ್ರೆ ಬದುಕ್ಬೋದು, ದೇಶದ ಯಾವ ಮೂಲೆಯಲ್ಲಿ ಬೇಕಾದ್ರೆ ನಮ್ಮಲ್ಲಿ ವಿದ್ಯೆ, ಕಾಮನ್ ಸೆನ್ಸ್ ಇದ್ದರೆ ನಾವು ಬದುಕ್ಬೋದು. ಸೊ ಅದು ಸಿಗೋ ಜಾಗ ಯಾವುದು? ಸ್ಕೂಲು. ನಾವು ಈ ದೇವಸ್ಥಾನಕ್ಕಿಂತ ಫಸ್ಟ್ ಪ್ರಿಯಾರಿಟಿ ಕೊಡಬೇಕಾಗಿದ್ದು ಈ ಸ್ಕೂಲ್, ಸ್ಕೂಲಿಗೆ. ಯಾವುದು ನಮಗೆ ಸಮಾನತೆಯನ್ನು, ಸಾಮಾನ್ಯ ಪ್ರಜ್ಞೆಯನ್ನು ಕಲಿಸುತ್ತೆ ಅಂಥ ಸ್ಕೂಲ್ಗಳಿಗೆ ನಾನು ಆಶ್ರಮದ ಡಿವೋಟಿಗಳಿಗೆ ಒಂದು ರಿಕ್ವೆಸ್ಟ್.
ಏನಂದರೆ, ಫಸ್ಟು ನಿಮ್ಮ ಹತ್ರ ಹತ್ರ ಇರೋ ಸ್ಕೂಲ್ಗಳನ್ನು ಕ್ಲೀನ್ ಮಾಡಿ, ದೇವಸ್ಥಾನಗಳನ್ನು ಕ್ಲೀನ್ ಮಾಡಿ. ಅದು ಮಸೀದಿ ಆಗಲಿ, ಚರ್ಚ್ ಆಗಲಿ, ದೇವಸ್ಥಾನ ಆಗಲಿ, ಒಟ್ಟಿನಲ್ಲಿ ಪ್ರಾರ್ಥನಾ ಮಂದಿರ, ಜನಕ್ಕೆ ಸಮಾಧಾನ ಸಿಗೋ ಜಾಗ. ಅದು ಯಾವುದೂ ಅಲ್ಲ, ಒಂದು ತಾಲೂಕು ಆಫೀಸ್ ಆದರೂ ಅದನ್ನು ಕ್ಲೀನ್ ಮಾಡಿ, ರೋಡ್ಗಳನ್ನು ಕ್ಲೀನ್ ಮಾಡಿ, ಸ್ವಚ್ಛತೆ ಬಗ್ಗೆ ಕಾಳಜಿ ಇರೋರು. ಯಾಕೆ ಹಳೆ ವರ್ಷದ ಹಳೆ ಕಸನೆಲ್ಲ ಹೊಸ ವರ್ಷಕ್ಕೆ ತಗೊಂಡೋಗೋದು ಬೇಡ ಅಂತ. ಅದೇ ಥರ ಸ್ವಲ್ಪ ದುಡ್ಡು ಗಿಡ್ಡಿದ್ರೆ ಒಂದಿಷ್ಟು ಬಡವರಿಗೆ ಬಟ್ಟೆ ಕೊಡಿಸಿ. ನೀವು ಹೇಗಿದ್ದರೂ ಒಳ್ಳೆ ಊಟ ಮಾಡ್ತೀರಿ ರಾತ್ರಿ, ಬಡ ಮಕ್ಕಳಿಗೂ ಒಂದು ಊಟ ಸಿಗಲಿ ನಿಮ್ಮ ಜೊತೆಗೆ. ತುಂಬ ಎಸ್ಟೇಟ್ ಓನರ್ಸ್ ಇದ್ದರೆ ಅವರು ಕೆಲಸದವರಿಗೂ ನೀವೆಲ್ಲ ರಾತ್ರಿ ಊಟ ಮಾಡ್ತಾ ಆ ಕೆಲಸದವರಿಗೂ ಒಂದು ಭಾಗ ಊಟ ಹಾಕಿ, ಅವರೂ ಖುಷಿ ಪಡಲಿ. ನೀವೆಲ್ಲ ಎಲ್ಲೆಲ್ಲೋ ವರ್ಲ್ಡ್ ಟ್ರಿಪ್ ಮಾಡ್ತೀರಿ, ನಿಮ್ಮನೆ ಕೆಲಸದವರಿಗೂ ವಯಸ್ಸಾದವರಿಗೂ ಒಂದು ದೇವಸ್ಥಾನವೋ ಅವರಿಗೆ ಇಚ್ ಇಷ್ಟ ಇರೋ ಜಾಗಕ್ಕೆ ಟ್ರಿಪ್ ಕಳಿಸಿ. ಇದೆಲ್ಲ ನಮ್ಮ ಹತ್ರ ಇದು ಯಾವುದೂ ಫೆಸಿಲಿಟಿ ಇಲ್ಲ ಅಂತ ಇಟ್ಕೊಳ್ಳುವ, ಅಟ್ಲೀಸ್ಟ್ ಒಂದೊಂದು ಹಣ್ಣಿನ ಗಿಡ ನೆಡಿ. ಒಂದು ವಾತಾವರಣ ಶುದ್ಧಿ ಆಗ್ತದೆ ಗಾಳಿಯಿಂದ, ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗುತ್ತೆ. ಇನ್ನೊಂದು ಪ್ರಾಣಿ ಪಕ್ಷಿಗಳಿಗೆ ಆಹಾರ ಸಿಗ್ತದೆ. ಸೊ ಈ ಕಾನ್ಸೆಪ್ಟ್ಸನ್ನು ನಾವು ತಲೆಯಲ್ಲಿಟ್ಕೊಂಡು ಹೊಸ ವರ್ಷ ಮಾಡಿದರೆ ಅದು ಧರ್ಮ ಆಧಾರಿತ ಹೊಸ ವರ್ಷ ಆಗ್ತದೆ. ಇದಿಷ್ಟು ಜೊತೆಗಿದು ಸೇವಾ ವಿಂಗ್ ಆಯಿತು ನಾನು ಹೇಳಿದ್ದು. ಇನ್ನೊಂದು ಕೆಲಸ ಮಾಡ್ಬೋದು, ಆದಷ್ಟು ನಮ್ಮ ಕೆಟ್ಟ ಬುದ್ಧಿಯನ್ನು ಬಿಟ್ಟು ಬಿಡುವ. ಹೋದ ವರ್ಷ ಗಲಾಟೆ ಮಾಡಿದ್ದು, ಹೋದ ವರ್ಷ ಅವನ ಹತ್ರ ಶತ್ರುತ್ವ ಕಟ್ಟಿಕೊಂಡಿದ್ದು, ಹೋದ ವರ್ಷ ಅವನ ಗಲೀಜು ಜ್ಞಾಪಕಗಳನ್ನು ಇವನು ಇಟ್ಟುಕೊಂಡಿದ್ದು, ಇವನ ಗಲೀಜು ಜ್ಞಾಪಕ ಅವನು ಇಟ್ಟು, ಎಲ್ಲವನ್ನು ಒಂದ್ಸಲಿ ಇರೇಸ್ ಮಾಡಿಬಿಡಿ. ನಮ್ಮ ಹುಡುಗರು ಪಾರ್ಟಿ ಮಾಡಿದರೆ ಇರೇಸ್ ಆಗುತ್ತೆ ಅಂದ್ಕೊಂಡಿದ್ದಾರೆ. ನನಗೆ ಗೊತ್ತಿದ್ದಂಗೆ ನಾನು ನೋಡಿದ್ದು. ನಮ್ಮ ಯೋ ಯೋ ಬಾಯ್ಸಿಗೆ ನನ್ನೊಂದು ರಿಕ್ವೆಸ್ಟ್, ನೀವು ಖುಷಿಗೆ ಬೇಕಾದ್ರೆ ಪಾರ್ಟಿ ಮಾಡಿ. ಈ ಪಾರ್ಟಿ ಮಾಡೋದ್ರಿಂದ ನಿಮಗೆ ಕೈಕೊಟ್ಟು ಗರ್ಲ್ಫ್ರೆಂಡೆಲ್ಲ ಮರ್ತು ಹೋಗ್ತಾರೆ ಅಂದರೆ ಅದು ನಿಮ್ಮ ತಪ್ಪು ಕಲ್ಪನೆ. ಆ ಸಮಯದಲ್ಲಿ ಜಾಸ್ತಿ ಜ್ಞಾಪಕ ಆಗುವುದೇ ಅವರು ನಿಮಗೆ. ಹಾಗಾಗಿ ಆ ಪಾರ್ಟಿ ದುಡ್ಡನ್ನು ಪಾರ್ಟಿ ಮಾಡಿ ಜಾಸ್ತಿ ಖರ್ಚು ಮಾಡದೆ ನಿಮ್ಮ ಊರಲ್ಲಿ ಸ್ಕೂಲು ಪುಸ್ತಕ ಪೆನ್ನು ತೊಗೊಳ್ಲಿಕ್ಕಾಗ್ದಿದ್ದವರಿಗೆ, ಮೆಡಿಸಿನ್ಸಿಗೆ ದುಡ್ಡಿಲ್ದವರಿಗೆ ಅಟ್ಲೀಸ್ಟ್ ಹೆಲ್ಪ್ ಮಾಡೋ ಮೂಲಕ ಆ ಪಾರ್ಟಿಲಿ ಒಂದು ಪರ್ಸೆಂಟ್ ದುಡ್ಡನ್ನು ಇಂಥ ಕೆಲಸಕ್ಕೆ ಇಡೋ ಮೂಲಕ you are the part of India ಅಂತ ಹೇಳಿ ಪ್ರೂವ್ ಮಾಡಿ ಅಂತ ಹೇಳಿ ನಂದು ಪ್ರಾರ್ಥನೆ.